Hi guys, welcome back to my YouTube channel. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಪೂರ್ತಿ ನೋಡಿ. ಗೈಸ್, ಇನ್ನು ಮಾಲಿಂಗ್ಪುರದಾಗ ತೆರಬಂಡಿ ವೈಭವ ಇದ್ದೋಡ್ರಪ್ಪ, ಅಲ್ಲಿ ನೋಡಕ್ಕೆ ಹೋಗಿದ್ದೋಡ್ರಪ್ಪ ನಾವು. ಕಾರ್ಯಕ್ರಮ ಯಾರು ಇಟ್ಟಿರಂದ್ರೆ ಪುರಸಭೆ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಇಟ್ಟಿರೋರಪ್ಪ ಮಾಲಿಂಗ್ಪುರದವ್ರ. ಗೈಸ್, ಇವ್ರು ಸತತ ಐವತ್ತೆರಡು ವರ್ಷದಿಂದ ನಡ್ಸ್ಕೊಂಡ್ ಬರತ್ತಾರಪ್ಪ ತೆರಬಂಡಿ ವೈಭವ. ಈ ಪ್ರೈಸ್ ಏನಿಟ್ಟಾರಂದ್ರೆ ನಾಲ್ಕು ಬೈಕ್ ಅದಾವ್ರಿ, ಆಮೇಲೆ ಇಪ್ಪತ್ತೈದು ಗೋಮಾನ್ ಇಟ್ಟಾರ್ರಿ. ಇಲ್ಲಿ ಮೈದಾನದಾಗ ನೋಡ್ರಿ ಮಂದಿ ಎಷ್ಟೈತಪ್ಪ. ಮತ್ತು ಇಲ್ಲಿ ಒಂದೂರ ಇಪ್ಪತ್ತು ಸೆಟ್ ಎತ್ಗಳು ಬಂದಾವ ನೋಡ್ರಿಪ್ಪ ಇಲ್ಲಿ ಮೈದಾನಕ್ಕೆ. ಇಲ್ಲಿ ದುಂಬಡಿ ಎಷ್ಟು ಹಾಕತ್ತಾರ ಆವಾಜ್ ಕೇಳಕ್ರೆ ಬರ್ರಿಪ್ಪ. ಇವು ಮತ್ತೆ ಎರಡು ಹೋರ್ಗಳು ಹೊಂಟಾವ್ರಿಪ್ಪ. ಇವನ್ನ ಮತ್ತೆ ಕಣಕ್ ಹೂಡಾಕ ಹೊಂಟಾರ ನೋಡ್ರಿಪ್ಪ ಇವನ್ನ. ನೋಡ್ರಿಪ್ಪ ಹೆಂಗದಾವ ಹೋರಿಗಳ.
ಹಾದಿ ಬಿಡ್ರಿ ಅವಕ್ಕ. ಮೈ ಮ್ಯಾಲ ಬಂದ್ರೆ ಗೊತ್ತಿಲ್ರಿ ಸರಿ.
ನೋಡ್ರಪ್ಪ, ಈ ಹೋರಿ ಎಷ್ಟು ಓಡಾಳತ್ರಿ. ಇಲ್ಲಿ ಮಂದಿ ಅಂತೂ ಬಾಗಟ ನೋಡ್ರಪ್ಪ ಅನಾವತ್ ಮಂದಿ. ಇಲ್ಲಿ ಪೊಲೀಸರು ನೋಡ್ರಿ ಹೆಂಗ್ ನಿಂತಾರ ಕಾವಲ್ಕ. ಸರ್ತಿ ಬಿಡಾತಾರ ನೋಡ್ರಪ್ಪ, ಬಿಟ್ಟ ಬಿಟ್ರ ನೋಡ್ರಿ. ಹಾ ನೋಡ್ಕಿ ನೋಡ್ರಿಪ್ಪ ಹೆಂಗ್ ಹೊಂಟ ಹೋರಿಗಳ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋಕ್ಕೆ ಕೈಕೋತೀರಪ್ಪ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ.
Yeah.